ಬಾಗುವುದು ಎನ್ನ ಕಾಯ. ನೀಡು ಶಿವ, ನೀಡದಿರು ಶಿವ, ನೀಡು ಶಿವ, ನೀಡದಿರು ಶಿವ, ಬಾಗುವುದು ಎನ್ನ ಕಾಯ. ನಾನೇಕೆ ಅಂಜಲಿ, ನೀ ನನ್ನ ಅಂಬಲಿ, ನಾನೇಕೆ ಅಂಜಲಿ, ನೀ ನನ್ನ ಅಂಬಲಿ, ನೀಡು ಶಿವ, ನೀಡದಿರೋ ಶಿವ, ಬಾಗುವುದು ನನ್ನ ಕಾಯ, ಬಾಗುವುದು ಎನ್ನ ಕಾಯ. ಬಂಗಾರ ಕೃತಕ ಶೃಂಗಾರ ಕ್ಷಣಿಕ, ಬಾಳಲ್ಲಿ ಬಡಿವಾರವೇಕೆ? ಬಂಗಾರ ಕೃತಕ ಶೃಂಗಾರ ಕ್ಷಣಿಕ, ಬಾಳಲ್ಲಿ ಬಡಿವಾರವೇಕೆ? ನೀನಿಟ್ಟ ಕಾಯ, ನೀನಿಟ್ಟ ಕಾಯ, ನಿನ ಕೈಲಿ ಮಾಯ, ಆಗುವುದು ಹೋಗುವುದು ನಾ ಕಾಣೆನೆ. ನೀಡು ಶಿವ, ನೀಡದಿರೋ ಶಿವ, ಬಾಗುವುದು ಎನ್ನ ಕಾಯ. ಮಾಣಿಕ್ಯ ಕೊಟ್ಟರು, ಮರದಡಿ ಇಟ್ಟರು, ನಾನೆಂತೂ ನಿನ್ನೆನ್ನಲಾರೆ. ಮಾಣಿಕ್ಯ ಕೊಟ್ಟರು, ಮರದಡಿ ಇಟ್ಟರು, ನಾನೆಂತೂ ನಿನ್ನೆನ್ನಲಾರೆ. ತಾನನ್ನ ಮನಕ್ಕೆ ಹೇ ಆ ನನ್ನ ಮನಕ್ಕೆ ನೂರಾರು ಬಯಕೆ ಉಂಡುಟ್ಟು ಉಳಿಸೋದು ನಾ ಕಾಣೆನೆ. ನೀಡು ಶಿವ, ನೀಡದಿರು ಶಿವ, ಬಾಗುವುದು ಎನ್ನ ಕಾಯ, ಬಾಗುವುದು ಎನ್ನ ಕಾಯ, ಬಾಗುವುದು ಎನ್ನ ಕಾಯ.
ತಂದೆ ಕಲ್ಯಾಣೇಶ್ವರ, ಎಷ್ಟು ದಿನ ಅಂತ ಈ ನಿನ್ನ ಬಡ ಮಕ್ಕಳನ್ನು ಕಷ್ಟದ ಕಡಲಲ್ಲಿ ನೂಕ್ತಾ ಇದೆಯಪ್ಪ. ನನಗೋಸ್ಕರ ನನ್ನನ್ನ ಹಗಲಿರುಳೆನ್ನದೆ ಕಷ್ಟಪಡ್ತಾ ಇದ್ದಾನೆ. ಅವನ ಬಾಳಿಗೆ ಬೆಳಕಾಗಿ ಬಾರಪ್ಪ. ನಿನ್ನಲ್ಲಿ ಸೆರೆಗುಡ್ಡಿ ಬೇಡ್ಕೋತಾ ಇದ್ದೀನಿ. ಬಾರಣ್ಣ, ಈಗ ಬಂದೆ ನನ್ನ.
ಯಾಕಮ್ಮ, ಯಾಕಮ್ಮ ನಿನ್ನ ಕಣ್ಣಲ್ಲಿ ನೀರು?
ಬಡವರಾಗಿ ಹುಟ್ಟಿದ ಮೇಲೆ ಕಣ್ಣೀರಲ್ಲಿ ನೀನನ್ನ. ಒಟ್ಟಾರೆ ಬಡವರ ಮನೆಯಲ್ಲಿ ಹೆಣ್ಣಾಗಿ ಹುಟ್ಟಬಾರ್ದನ್ನ, ಹೆಣ್ಣಾಗಿ ಹುಟ್ಟಬಾರ್ದು.
ಹೀಗೆ ಯಾಕೆ ಮಾತಾಡ್ತಾ ಇದೀಯಮ್ಮ? ಹೆಣ್ಣಾಗಿ ಹುಟ್ಟಬೇಕಮ್ಮ, ಹೆಣ್ಣಾಗಿ ಹುಟ್ಟಬೇಕು. ಹೆಣ್ಣು ಜಗದ ಕಣ್ಣು, ಹೆಣ್ಣು ಬಾಳಿನ ಕಣ್ಣು, ಹೆಣ್ಣು ಧರ್ಮ ದೇವತೆ ಅಂತ ಹೇಳ್ತಾರೆ. ಹೆಣ್ಣಾಗಿ ಹುಟ್ಟಬೇಕಮ್ಮ. ಆದರೆ ನನ್ನಂಥ ಕಡು ಬಡವನ ತಂಗಿಯಾಗಿ ಮಾತ್ರ ಹುಟ್ಟಬಾರ್ದಮ್ಮ. ಏಳೇಳು ಜನ್ಮದಲ್ಲೂ ಹುಟ್ಟಬಾರ್ದಮ್ಮ.
ಯಾಕನ ಹೀಗೆ ಮಾತಾಡ್ತೀಯ? ನನ್ನಣ್ಣ ಅನ್ನದಿಂದ ಬಡವನಾದ್ರೂ ಗುಣದಲ್ಲಿ ನೀನು ಅಳೆಯಲು ಯಾರಿಂದ ತಾನೇ ಸಾಧ್ಯ? ಏಳೇಳು ಜನ್ಮದಲ್ಲೂ ನಿನ್ನ ತಂಗಿಯಾಗಿ ಹುಟ್ಟಬೇಕಂತ ಪ್ರತಿನಿತ್ಯ ಭಗವಂತನ ಹತ್ರ ನಾನು ಬೇಡ್ಕೋತೀನಣ್ಣ.
ತಂಗಿ ಆದವಳಿಗೆ ಅಣ್ಣನಾದವನು ದುಡಿದು ತಂದು ಹಾಕಲಿಲ್ಲ ಅಂದರೆ ಧರ್ಮ, ನ್ಯಾಯ, ನೀತಿ ಉಳಿಯುವುದೇನಮ್ಮ? ನೋಡಮ್ಮ, ಅಂದು ತಂದೆ ತಾಯಿ ಸಾಯುವಾಗ ನೀನು ಕೇವಲ 3 ವರ್ಷದ ಹಸು ಕೂಸು. ಅವಾಗ ತಂದೆಯವರು ಅನಾರೋಗ್ಯದಿಂದ ಬಳಲುತ್ತಿರುವಾಗ ಒಂದು ದಿನ ನನ್ನನ್ನು ಕರೆದು, ಮಗು ರಾಜು, ಇದು ನಿನ್ನ ಬೆನ್ನ ಹಿಂದೆ ಹುಟ್ಟಿ ಬಂದ ಹೆಣ್ಣು ಜೀವ, ಇದರ ಕೂದಲು ಎಳಿಗೂ ಕೊಂಕಾಗಲಾರ್ದಂಗೆ ಇವಳನ್ನು ಜೋಪಾನ ಮಾಡಿ ಇವಳಿಗೊಂದು ಉನ್ನತ ಬಾಳನ್ನು ಕಟ್ಟಿಕೊಡುವ ಜವಾಬ್ದಾರಿ ನಿನ್ನ ಸೇರಿದ್ದು ಅಂತ ನನ್ನ ಕೈಯಿಂದ ಭಾಷೆ ತೆಗೆದುಕೊಂಡು ಸತ್ತೋಗ್ಬಿಟ್ರಮ್ಮ, ಸತ್ತೋಗ್ಬಿಟ್ರು. ತಂದೆ ತಾಯಿಗೆ ಕೊಟ್ಟ ಆ ಭಾಷೆಯನ್ನು ಈಡೇರಿಸೋಕ್ಕೋಸ್ಕರ ನಾನು ಬಸ್ ಸ್ಟ್ಯಾಂಡ್ನಲ್ಲಿ ಹಮಾಲಿ ಮಾಡೋದು ಅಷ್ಟೇ ಏಕಮ್ಮ, ನನ್ನನ್ನು ನಾನು ಮಾರಿಕೊಳ್ಳಲು ಸಿದ್ಧನಾಗಿ ನಿಂತಿದ್ದೇನೆ.
ಯಾಕನ ಯಾಕನ ಈ ರೀತಿ ಮಾತಾಡ್ತೀಯ? ಅದು ಹೋಗ್ಲಿ ಬಿಡಣ್ಣ. ಮನೆಯಲ್ಲಿ ಅಡುಗೆ ಮಾಡೋದಕ್ಕೆ ಅಕ್ಕಿ ಬೇಳೆ ಎಲ್ಲ ಖಾಲಿ ಆಗಿದೆ.
ಅಮ್ಮ, ಮೊನ್ನೆ ತಂದು ಕೊಟ್ಟ ಅಕ್ಕಿ?
ಅದು ನಿನ್ನೆ ರಾತ್ರಿನೇ ಖಾಲಿ ಆಯಿತು. ಈಗ ನೀನು ಏನಾದರೂ ತಂದು ಕೊಟ್ಮೇಲೆ ನಾನು ಅಡುಗೆ ಮಾಡೋದು.
ಏನು ಮಾಡ್ಲಮ್ಮ, ಬೇಗನೆ ಮನೆಗೆ ಬರಬೇಕು, ಮನೆ ಖರ್ಚಿಗೆ ಏನಾದರೂ ಹಣ ಕೊಟ್ಟು ಹೋಗಬೇಕು ಅಂದರೆ ಈ ದಿನ ಒಂದು ಕೂಲಿನೂ ಸಿಗ್ಲಿಲ್ವಮ್ಮ. ಬಸ್ ಬಂದು ಕೂಡಲೇ ಬಸ್ಸಿನ ಹಿಂದೆ ಹಿಂದೆ ಓಡಿ ಹೋಗಿ ಕೂಲಿ ಇದೆ, ಹಮಾಲಿ ಇದೆ ಅಂತ ಗಂಟಲು ಹರಿಯೋವರೆಗೂ ಕೂಗಿದೆ. ಆದ್ರೆ ಕೂಗಿ ಕೂಗಿ ನನ್ನ ಗಂಟ್ಲು ಆರ್ತೆ ವಿನಃ, ಅಂಗಾಲು ಸುಡ್ತೆ ವಿನಃ ಒಂದು ಪೈಸಾ ಕೂಡ ಕೂಲಿ ಸಿಗ್ಲಿಲ್ವಮ್ಮ, ಕೂಲಿ ಸಿಗ್ಲಿಲ್ಲ.
ಹಾಗಾದ್ರೆ ನಿನ್ನ ಊಟದ ಗತಿ ಏನೇನ?
ನಾನೇನಮ್ಮ ಗಂಡಸು, ಎಲ್ಲಾದರೂ ಏನಾದರೂ ತಿನ್ನಬಲ್ಲೆ, ಯಾವುದಾದ್ರೂ ಗುಡಿ ಗುಂಡಾರದಲ್ಲಿ ಮಲಗಿ ಹಾಯಾಗಿ ನಿದ್ರಿಸಬಲ್ಲೆ. ಆದ್ರೆ ಹೆಣ್ಣಾದ ನಿನ್ನ ಪರಿಸ್ಥಿತಿ ಹೇಗಮ್ಮ?
ನಾನೇ ನಿನ್ನ ಮನೆಯಲ್ಲಿ ಇರುವಳು, ನೀನೇ ಹೊರಗಡೆ ದುಡಿಯುವವನು. ಮೊದಲು ನಿನ್ನ ಊಟದ ಬಗ್ಗೆ ಯೋಚನೆ ಮಾಡೋಣ.
ಹೋಲ್ ಬಿಡಮ್ಮ, ನೀನೇನು ಚಿಂತೆ ಮಾಡಬೇಡಮ್ಮ. ಈಗಲೇ ಹೋಗಿ ನನ್ನ ಸ್ನೇಹಿತರ ಹತ್ರ ಯಾರಾದರೂ ಹತ್ರ ಸಾಲ ತೆಗೆದುಕೊಂಡು ಅಡುಗೆ ಮಾಡೋದಕ್ಕೆ ಏನಾದರೂ ತರ್ತೀನಿ. ನೀ ಚಿಂತೆ ಮಾಡಬೇಡಮ್ಮ.
ಬೇಗ ಬಂದ್ಬಿಡೋಣ.
ಸರಿ ಅಮ್ಮ.
ತಂದೆ ಕರುಣಾಕರ, ಈ ಬಡವರ ಕೂಗು ನಿನಗೆ ಕೇಳಿಸ್ತಾ ಇಲ್ವೇನಪ್ಪ? ಈ ಬಡವರ ಕಣ್ಣೀರು ನಿನಗೆ ಕಾಣಿಸ್ತಾ ಇಲ್ವೇನಪ್ಪ? ಈ ರೀತಿ ನಮಗೆ ಕಷ್ಟ ಕೊಡೋದಕ್ಕಿಂತ ಒಂದೇ ಸಾರಿ ನಮಗೆ ಸಾವನ್ನಾದ್ರೂ ಕೊಟ್ಟಿದ್ರೆ ಎಷ್ಟೋ ಚೆನ್ನಾಗಿರ್ತಿತ್ತು, ಎಷ್ಟೋ ಚೆನ್ನಾಗಿರ್ತಿತ್ತು.
ಮಾಡಿ ನಿನಗೆ ಊಟ ಕಟ್ಟಿಸ್ಕೊಂಡ್ ಬಂದಿದ್ದೀನಿ.
ನಿನ್ನ ಮುಖ ನೋಡಿದ್ರೆ ಹಾಗ ಅನಿಸ್ತಾ ಇಲ್ಲ. ಎಲ್ಲಿ ನಾನು ಆಣೆ ಮಾಡಿ ಹೇಳಿ ಊಟ ಮಾಡಿದ್ದೀನಿ ಅಂತ?
ಅದು ಹಾ, ನನ್ನ ಆಣೆಯಾಗೂ ನಾನು ಊಟ ಮಾಡಿದ್ದೀನಮ್ಮ. ಊಟ ಮಾಡದೇ ಇದ್ರು ಊಟ ಮಾಡದೆ ಅಂತ ಸುಳ್ಳು ಆಣೆ ಮಾಡಿ ಬದುಕೊಂಡೆ ಆ ಬಡ ಜೀವವೇ. ಸುಳ್ಳು ಹೇಳಲೇಬೇಕು, ಯಾಕಂದ್ರೆ ಉಪಯುಕ್ತವಾದ ಸುಳ್ಳು ಸತ್ಯಕ್ಕಿಂತ 1000 ಪಟ್ಟು ಮೇಲು ಅಂತ ಹಿರಿಯರು ಹೇಳಿದ್ದಾರೆ. ಹೇಳಲೇಬೇಕು. ಈಗ ಒಂದು ವೇಳೆ ನಾನೇನಾದರೂ ಊಟ ಮಾಡಿಲ್ಲ ಅಂತ ಹೇಳಿಬಿಟ್ಟಿದ್ರೆ ತಂದು ಒಂದು ತುತ್ತು ಅನ್ನನೂ ನನಗೆ ಹಾಕಿ ನನ್ನ ತಂಗಿ ಉಪವಾಸವಾಗಿಯೇ ಮಲ್ಕೊಂಡ್ಬಿಡ್ತಿದ್ಲು. ಹೇ ದೇವ್ರೇ, ಈ ಬಡತನದಿಂದ ನಮಗೆ ಎಂದೂಪ್ಪ ಪಾರು? ಈ ಬಡತನ ನೀಗಿಸೋದಕ್ಕೆ ನಿನ್ನ ಕೈಯಿಂದನೂ ಸಾಧ್ಯ ಇಲ್ಲೇನೋ ತಂದೆ, ಸಾಧ್ಯ ಇಲ್ಲೇನೋ? ಏ ರಾಜ, ಬಾರಪ್ಪ, ಒಳಗೆ ಇದ್ದೀನಿ ಬಾ.
ಏನು ಮರೇ, ಊಟ ಮಾಡ್ತಂತ ಹೇಳಿದೆ ಅಂತ ಊಟಕ್ಕೆ ಆರ್ಡರ್ ಕೊಟ್ಟು ಬಂದಿನಿ, ತಾಟ್ ಸಮೇತ ತೊಗೊಂಬಂದಿಂತಲ್ಲ ಮನೆಗೆ ಯಾಕ?
ಸ್ವಲ್ಪ ನಿಧಾನವಾಗಿ ಮಾತಾಡಪ್ಪ.
ಯಾಕಪ್ಪ?
ಒಳಗಡೆ ನನ್ನ ತಂಗಿ ಊಟ ಮಾಡ್ತಾ ಇದ್ದಾಳೆ.
ಅಂದ್ರೇನು, ನಿಮ್ಮ ತಂಗಿ ಊಟ ಮಾಡ್ಬೇಕಾದ್ರೆ ನಾ ಯಾರು ಮಾತಾಡಬಾರ್ದ ಏನು?
ಏನಿಲ್ಲಪ್ಪ.
ಮತ್ತೆ ಹೆಂಗಪ್ಪ?
ಅದು
ಅಲ್ಲೋ, ಮತ್ತೆ ನೀನು ಊಟ ಮಾಡಿದ್ದಿಲ್ಲ ಅಣ್ಣ, ನೀವು ಊಟ ಮಾಡಿಯೋ ಇಲ್ಲ ಅಂತ ನಿನ್ನ ತಂಗಿ ಕೇಳಿಲ್ಲ ನಿನಗ?
ಕೇಳುದು ಅಷ್ಟೇ ಯಾಕಪ್ಪ, ನಾನೇ ಅವಳ ಬಾಳಿನ ದೇವರು ಅಂತ ಭಾವಿಸುವ ನನ್ನ ತಂಗಿ ನನಗೆ ಊಟ ಮಾಡಿದ್ಯಾ ಅಂತ ಆಣಿ ಕೂಡ ಮಾಡಿಸ್ಕೊಂಡ್ಬಿಟ್ಲು ಕಣು.
ಅದಕ್ಕೆ ತಾವೇನು ಮಾಡಿದ್ರು?
ಏನು ಮಾಡೋಕ್ಕಾಗುತ್ತೋ, ಊಟ ಮಾಡದೆ ಹೋದ್ರು ನನ್ನ ತಂಗಿ ಉಪವಾಸ ಮಲಗ್ತಾಳಲ್ಲ ಅಂತ ಸುಳ್ಳು ಆಣೆ ಮಾಡಿಬಿಟ್ಟೆ ಕಣು.
ಏನ್ ಮಾಡ? ಏ
ಊಟ ಮಾಡದಿದ್ರೆ ಊಟ ಮಾಡಿದೀನಿ ಅಂತ ಯಾಕನ್ನ ಸುಳ್ಳು ಮಾಡಿ ಹೇಳಲ್ಲ, ಹೇಳು.
ಆಹಾ ಆಹಾ, ಎಂಥ ಅಣ್ಣ ತಂಗಿ ನೀವು ಅಂತೀನಿ ನಾನು. ನಿಮ್ಮ ನೋಡೇ ಪಿಕ್ಚರ್ ತೆಗೆದಿರ್ಬೇಕು. ತೌರಿ ಬಾ ತಂಗಿ, ಅಣ್ಣ ಬಿಟ್ಟು ಏನಿವೆಲ್ಲ. ಅಲ್ಲೋ ರಾಜ, ನಾನು ಎಂಥ ದೋಸ್ತರು, ಇನ್ನೊಂದು ಊಟ ಎಕ್ಸ್ಟ್ರಾ ಬೇಕಾಗಿತ್ತು ಅಂತಂದು ಹೇಳಿ ನಾ ಕೊಡ್ಸಕ್ಕೆ ಒಲ್ಲೆತ್ತಿದ್ದೆ ನಿನಗೆ.
ಅಲ್ಲಪ್ಪ, ಈಗಾಗಲೇ ತುಂಬಾ ಸಹಾಯ ಮಾಡಿದ್ಯಾ, ಎಷ್ಟಂತ ನೀನು ಕಾಣಬೇಕು.
ಹಾಂ ಹಾಂ, ಇಲ್ಲೇ ತಪ್ಪು ತಿಳ್ಕೊಂಡಿದ್ದೀನಿ. ನಾ ಯಾರು? ಗೌಡ್ರ ಮನೆ ಡ್ರೈವರ್ ಅದೀನಿ ನಾನು. 10 ಲೀಟ್ರ್ ಡೀಸೆಲ್ ಹಾಕ್ಸಂತ ಕೊಟ್ಟಿರ್ತಾರ, 5 ಲೀಟ್ರ್ ಅದಕ್ಕೆ ಹಾಕಿಸ್ತೀನಿ, 5 ಲೀಟ್ರ್ ನಾ ತಗೊಂಡಿರ್ತೀನಿ. ಅದ್ರಾಗ 2.5 ಲೀಟ್ರ್ ನಿಮಗೆ ಕೊಟ್ಟರೆ ನನಗೇನು ಹಾಳಾಗೋದತ್ತು?
ಇದು ಕಳತನ ಮಾಡೋದು ತಪ್ಪಲ್ಲ.
ಯಾರು ಅವ್ರು ಕಳ್ತನ ಮಾಡಿ ಅಲ್ಲಿ ಹೋಗಿರ್ತಾರೆ, ಅವರು ಅವ್ರು ಆಟ ತೊಗೊಂತಾರೆ, ನಾವು ಸ್ವಲ್ಪ ತೊಗೊಂತೀವಿ ಅಷ್ಟೇ, ಅದಕ್ಕೇನು ಸಂಬಂಧ ಇಲ್ಲ ಅದು. ನೋಡು, ಎಲ್ಲ ಅನ್ನ ಚೆಲ್ಲೇ ಬಿಟ್ಟು ಹೆಣ್ಮಗಳು. ಹಾಂ, ಇದು ಬಿರಿಯಾನಿ ತಿಂತೀರನ್ನು? ಹ್ಞೂ, ಬ್ಯಾಡ ಬಿಡು, ನೀ ಏನ್ರ ತಿನ್ನಿಸ್ತೀನಿ ಬಾ ಬಾ ಬಾ. ಯವ್ವ ತೆಗಿಯೋದು ಬರ್ತೀನಿ ನಾನು. ಆ ತಾಟ್ ವಾಪಸ್ ಕೊಡ್ಬೇಕು.